ನಮಸ್ಕಾರ ನನ್ನ ಎಲ್ಲ ಸ್ನೇಹಿತರಿಗೆ ರೀ. ಇವಾಗೇನು ನೀವು ನೋಡತ್ತೀರಿ, ನೀವು ಏನು ತೋರ್ಸತ್ತನಪ್ಪ ಇವ ಇದನ್ನೆಲ್ಲ ಅಂತ ಕೇಳ್ತೀರ. ಶ್ರಾವಣ ಮಾಸದ ನಿಮಿತ್ತ ಏನು ಮಾಡ್ಯಾರ ಅಂದ್ರಪ್ಪ, ಪ್ರತಿಯೊಂದು ಹಳ್ಳಿ ತಮ್ಮ ತಮ್ಮ ಪಾಲಿಕೆ ತಗೊಂಡು, ಪಾಲಿಕೆ ಅಂದ್ರೆ ವೀರಭದ್ರೇಶ್ವರ ಪಾಲಿಕೆ, ದುರ್ಗಾದೇವಿ ಪಾಲಿಕೆ, ಪ್ರತಿಯೊಂದು ಪಾಲಿಕೆ ಇರ್ತಾವ್ರ. ಆ ಪಾಲಿಕೆಯನ್ನು ತಗೊಂಡು ಹೊಳೆಗೆ ಹೋಗ್ತಾರೆ.
ಗೌಡ್ರ
ಹೊಳೆ ಸ್ನಾನ ಮಾಡಿ ಪವಿತ್ರ ಬೇಡ್ಕೊಂಡು ಹೊಳೆ ನೀರು ತಗೊಂಡು ತಮ್ಮ ಊರುಗಳಿಗೆ ಹೋಗ್ತಾರೆ.
ಹಾಯ್ ಹೇಳ್ರಿ, ಯೂಟ್ಯೂಬ್ನ್ಯಾಗ ಬರ್ತೀರಿ. ಹಾಂ.
ಏನೋ ಒಂದು ಇದು ಈ ಶ್ರಾವಣ ಮಾಸದಲ್ಲಿ ಯಾಕೆ ಯಾಕೆ ಎಷ್ಟು ಪೂಜೆಗಳು ನಡೀತಾವಂತ ನಿಮ್ಗೆ ಗೊತ್ತೈತೆ ಗೊತ್ತಿಲ್ಲ. ನನಗೂ ಸ್ವಲ್ಪ ಮಟ್ಟಿಗೆ ಗೊತ್ತೈತೆ, ಗೊತ್ತಿದೆ. ಯಾಕಪ್ಪ ಅಂದ್ರೆ ಶ್ರಾವಣ ಮಾಸ ಅಂದ್ರೆ ಶಿವನಿಗೆ ಪ್ರೀತಿಯಾದಂಥ ಮಾಸ. ಪ್ರತಿ ಶ್ರಾವಣ ಮಾಸ ಅಂದ್ರೆ ರೀ ಈ ನಿಸರ್ಗ ಜಿಟಿ ಜಿಟಿ ಮಳೆಯಿಂದ ಸ್ವಚ್ಛವಾಗಿ ನಿಂತಿರ್ತೈತಿ, ಪ್ರಕೃತಿ ಭಾಳ ಇದಿರ್ತೈತಿ, ಶಾಂತ ಇರ್ತೈತಿ. ಅದಕ್ಕಾಗಿ ಶಿವನಿಗೆ ಭಾಳ ಪ್ರಿಯವಾದಂಥದ್ದು ಮಾಸ. ಮತ್ತು ಹಿಂದೂಗಳು ಜಾಸ್ತಿ ಪ್ರತಿಯೊಬ್ಬರು ದೇವರ ದಿಂಡುವಂಥ ಮಾಡುವಂಥ ಭಕ್ತಿವಾದ ಮಾಸ ಅಂತ ಇದನ್ನ ಕರಿತಾರೆ. ಇವಾಗ ಟ್ರ್ಯಾಕ್ಟರಾಗಿನ ದೇವರ ತೊಗೊಂಡು ಬಂದು ಈಗ ಹೊಳಿಗೆ ರೀಚ್ ಆಗತ್ತಾರ. ಇವಾಗ ಇದೆಲ್ಲ ಪಾಲಿಕೆ ನೋಡ್ರಿ, ಇವೆಲ್ಲ ದೇವಸ್ಥಾನದ ಪಾಲಿಕೆಗಳು. ಇದನ್ನ ಬಂದು ಇವಾಗ ಇಲ್ಲಿ ದೇವಸ್ಥಾನ ಹೊಳಿ ಕೃಷ್ಣಾ ನದಿ ಹೊಳಿಗೆ ಬರ್ತಾರೆ ಅವ್ರು. ಕೃಷ್ಣಾ ನದಿಗೆ ಹೊಳಿಗೆ ಬಂದುಬಿಟ್ಟು ದೇವಸ್ಥಾನ ಅದು ದೇವಸ್ಥಾನ ಇರ್ತಾವ್ರಿ ದಂಡಿಗೆ, ಅಥವಾ ದಂಡಿಗೆ ಕೃಷ್ಣಾ ನದಿ ದಂಡಿಗೆ ಹುಲ್ಲಿನಲ್ಲಿ ಅಥವಾ ಯಾವ್ದಾದ್ರು ಊರಲ್ಲಿ ಕಟ್ಟಡ ಕಟ್ಟಿರ್ತಾರೆ, ಅಲ್ಲಿ ಇಳಿಸಿ ಇದನ್ನ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಯಾಕೆ ಇಷ್ಟು ಪ್ರಿಯವಾದಂಥ ಅಂದ್ರೆ ಭಾಳ ಭಕ್ತಿ, ಶ್ರಾವಣ ಮಾಸದಾಗ ಭಕ್ತಿ ಪೂಜೆಗಳು ಭಾಳ ನಡೀತಾರೆ. ಪ್ರತಿಯೊಬ್ಬರು ಹೆಣ್ಮಕ್ಳ ಮಾಂಗಲ್ಯ ಪೂಜೆ, ವರಮಹಾಲಕ್ಷ್ಮಿ ಪೂಜೆ ಪ್ರತಿಯೊಂದು ಅದ್ರ ಈ ಶ್ರಾವಣ ಮಾಸದಾಗ ನಡೀತಾರೆ. ಯಾಕಂದ್ರೆ ಈ ಶ್ರಾವಣ ಮಾಸ ಅನ್ನೋದು ವಿಶಿಷ್ಟವಾಗಿರುತ್ತೆ. ದೇವರುಗಳಿಗೆ ಪ್ರಿಯವಾದ ಮಾಸ ಅಂದ್ರೆ ಶ್ರಾವಣ ಮಾಸ ಅಂತ ಕರೀತಾರೆ. ಅದಕ್ಕಾಗಿ ಇಲ್ಲಿ ಜಾಸ್ತಿ ಶ್ರಾವಣ ಮಾಸದಾಗ ಪೂಜೆ ನಡೀತಾವೆ. ಇವಾಗ ನೋಡ್ರಿ, ಈ ಸ ಹಿಂಗೆ ಇಳಿಸಿದಾರಲ್ಲ, ಇಳಿಸಿದ್ದಾರೆ, ಹಿಂಗೆಲ್ಲ ಇಳಿಸಿಬಿಟ್ಟು ಅದನ್ನು ಸ್ವಚ್ಛಾಗಿ ದೇವಸ್ಥಾನದ ಒಳಗೆ ಎಲ್ಲ ತಗೊಂಡು ಇಳಿಸಿ ಆ ಪಾಲ್ಕಿ ಅಂತ ಪಾಲ್ಕಿಯಾಗ ದೇವಸ್ಥಾನ ದೇವ್ರ ಮೂರ್ತಿಗಳು ಇರ್ತಾವೆ. ಯಾವ ಮೂರ್ತಿ, ದುರ್ಗಾದೇವಿ ಮೂರ್ತಿ, ವೀರಭದ್ರೇಶ್ವರ ಮೂರ್ತಿ, ಈ ಥರನಾಗಿ ಮೂರ್ತಿಗಳು ಇರ್ತಾವೆ. ಈ ಪ್ರತಿಯೊಂದು ಮೂರ್ತಿ ಅದನ್ನ ತಳಗೆಲ್ಲ ತಗೋತಾರೆ. ಪ್ರತಿಯೊಂದು ಮೂರ್ತಿ ತಕೊಂಡು ಆಮೇಲೆ ತಿ ಹಿಡ್ಕೊಂಡು ಹೊಂಟಾರ ನೋಡ್ರಿ. ಇವ್ರು ಏನು ಹೊಂಟಾರಲ್ಲ, ಈ ಮೂರ್ತಿಗಳು ಅದಾರ ಇವ್ರ ಕೈಯಾಗ, ಮೂರ್ತಿಗಳು ಅದಾವ. ಪ್ರತಿಯೊಬ್ಬರ ಕೈಯಾಗ ಮೂರ್ತಿಗಳು ಅದಾರೆ. ಅದನ್ನ ಹೊಳ್ಯಾಗ ಹೋಗಿ ಹೋಗ್ತಾರೆ ಅವ್ರು. ಹೊಳ್ಯಾಗ ಹೋಗಿ ಸ್ನಾನ ಮಾಡ್ಕೋತ ಅವ್ರ ಜೊತೆನೇ ಮೂರ್ತಿ ತೊಗೊಂಡು ಹೋಗ್ತಾರೆ. ಮೂರ್ತಿ ತೊಗೊಂಡು ಹೋಗಿ ತಾವು ಸ್ನಾನ ಮಾಡ್ದಲ್ರ ಮೂರ್ತಿ ಎಲ್ಲ ಸ್ವಚ್ಛ ಮಾಡಿ ಹೊಳೆ ಸ್ನಾನ ಅಂತ ಕರೀತಾರೆ. ಈ ಥರನೇ ಸ್ನಾನ ಮಾಡಿ ಸ್ವಚ್ಛ ಮಾಡ್ಕೊಂಡ್ಬರ್ತಾರೆ ಪ್ರತಿಯೊಬ್ಬರು. ಇದು ಒಂದೇ ಹಳ್ಳಿ ಅಂತಲ್ರಿ, ಪ್ರತಿಯೊಬ್ಬರು ಹಳ್ಳಿ ಈ ಸಮೀಪ ಕೃಷ್ಣಾ ನದಿ ತೀರಕ್ಕೆ ಯಾವ್ಯಾವ ಹಳ್ಳಿ ಬರ್ತಾರಲ್ಲ ಸಮೀಪ, ಪ್ರತಿಯೊಬ್ಬರು ಶ್ರಾವಣ ಮಾಸದಾಗ ರೀ ತಮ್ಮ ತಮ್ಮ ದೇವರ ತೆಗೆದುಕೊಂಡು ಬಂದು ಈ ಥರನಾಗಿಟ್ಟು ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಹೊಳೆ ಸ್ನಾನ ಮಾಡ್ತಾರೆ. ಇಲ್ಲಿ ನೋಡಿ ಪಾಲ್ಕಿ ತೊಗೊಂಡು ಹೊಂಟಾರ ನೋಡಿ, ದೇವಸ್ಥಾನ ಇಳಿದು ಪಾಲ್ಕಿ ತೊಗೊಂಡು ಹೊಂಟಾರ ಇವ್ರು. ಇವ್ರು ಡೈರೆಕ್ಟ್ ಇವರೆಲ್ಲ ಪಾಲ್ಕಿ ತೊಗೊಂಡು ಹೋಗ್ತಾರೆ ನೋಡ್ರಿ ಎಲ್ಲರೂ.
ಮಲ್ಲಿನ ಕಂಬಿ ಎಲ್ಲ ಎಲ್ಲ ಥರ ಇರ್ತಾವ್ರಿ ಒಟ್ಟು. ನೋಡ್ರಿ ಬೇಕಾರೆ ನಿಮಗೆಲ್ಲ ತೋರಿಸ್ತೇನೆ ರೀ, ಯಾವ ಥರನಾಗ ಏನು ಮಾಡ್ತಾರಂತ ಎಲ್ಲ ತೋರಿಸ್ತೇನೆ ರೀ. ಹಳ್ಳಿ ಜೀವನನ ಭಾಳ ಚಂದ ರೀ, ಬಹಳ ಚಂದ ಪದ್ಧತಿ ಇರ್ತಾವೆ ರೀ. ಒಂದೊಂದು ಪದ್ಧತಿಗೆ ಒಂದೊಂದು ಅರ್ಥ ಗರ್ಭಿತವಾದಂಥ ವಾಕ್ಯಗಳಿರ್ತಾವೆ ರೀ. ಪ್ರತಿಯೊಂದಕ್ಕೂ ಇರತ್ತಾವ್ರಿ. ಏನ ಸುಮ್ಮ ಸುಮ್ಮನೆ ಏನೂ ಮಾಡೋದಿಲ್ಲ ರೀ. ಪ್ರತಿಯೊಂದು ರೀ ಆದಿ ಕಾಲದಿಂದ ಮಾಡ್ಕೊಂಡು ಬಂದಂಥ ಪೂಜೆಗಳು ರೀ. ಭಾಳ ನೆಮ್ಮದಿ ಸಿಗ್ತೈತೆ ರೀ, ಭಾಳ ಖುಷಿನೂ ಸಿಗ್ತೈತೆ ರೀ. ನೋಡಿರಿ ಪಾಲ್ಕಿ ಒಯ್ತಾರ ನಾವು ಹೊಳ್ಯಾಗ. ನೋಡಿರಿ ಎಲ್ಲ ತೋರಿಸ್ತೇನೆ ರೀ ನಿಮ್ಗೆ, ಯಾವ ಥರನಾಗ ಏನು ಮಾಡ್ತಾರಂತೆಲ್ಲ ತೋರಿಸ್ತೇನೆ ರೀ. ನೋಡ್ಕೋತವ್ರಿ ನೀವು ಪ್ರತಿಯೊಂದು ನೋಡ್ರಿ. ನೋಡ್ರಿ ತೊಗೊಂಬಂದು
ಮಗನ ಯೂಟ್ಯೂಬ್ನ್ಯಾಗ ಹಾಕ್ತಾನ ಗಪ್ಪ.
ಪ್ರತಿಯೊಂದು ಎಲ್ಲಾರು ತೋರಿಸ್ತೇನೆ ರೀ ನಿಮಗೆ, ಯಾವ ಥರನಾಗ ಏನು ಮಾಡ್ತಾರಂತ ಹೇಳಿ. ಅವ್ರವ್ರ ಪಾಲ್ಕಿ ತೊಗೊಂಡಾರ್ರಿ ನೋಡ್ರಿ. ನೀರ್ನ್ಯಾಗ ಒಯ್ಯಾಕೈತೆ ನೋಡ್ರಿ. ಎಷ್ಟು ಸಾಧ್ಯ ಆಕೈತೆ ಅಷ್ಟು ಮುಂದೆ ಒಯ್ತಾರೆ.
ನಮ್ಮ ಕಾವೇರಿ ನದಿ ಅಲ್ಲ ಅದ.
ಮತ್ತು ಅಗದಿ ಮುಂದೆ ಹೋತಂದ್ರೆ ಕಾಲಿನ ಕೂದಲು ಹೆಂಗೆ ತೊಗೊಂಬರ್ತಾರೆ ದಂಡಿಗೆ ನಿಂತು ಈಜಾಡ್ಕೋತ.
ಹ್ಮ್.
ತಾವು ಸುರಕ್ಷಿತವಾಗಿರ್ಬೇಕು ರೀ, ಎಲ್ಲರೂ ಸುರಕ್ಷಿತವಾಗಿರ್ಬೇಕು ರೀ. ಈ ಥರನಾಗ ತುಳ್ಯಾತಾರ ನೋಡ್ರಿ. ಪ್ರತಿಯೊಂದು ನೋಡ್ತಾರೆ. ಕೆಲವೊಬ್ರು ನಾ ನಾವಿನ್ಯಾಗ ಹೋಗ್ತಾರೆ, ಹೆಂಗಾದ್ರೂ ಕೃಷ್ಣಾ ನದಿಗೆ ಬಂದಿರ್ತಾರೆ, ತಿರುಗಾಡಿ ಮಾಡಿ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ನೋಡ್ಕೊಂಡು ಬರ್ತಾರೆ. ಇಲ್ಲಿ ನೋಡಿ ಮೂರ್ತಿ ತುಳಿತಾರ ನೋಡ್ರಿ. ಇವ್ರ ಕೈಯಲ್ಲಿ ಮೂರ್ತಿ ಐತೆ ನೋಡ್ರಿ, ಮೂರ್ತಿ ತುಳಿತಾರ ನೋಡ್ರಿ. ಪ್ರತಿಯೊಂದ್ರು ಒಬ್ಬೊಬ್ರು ಕೆಲ ತಮ್ಮ ಕೆಲಸವನ್ನು ವಹಿಸ್ಕೊಂಡಿರ್ತಾರೆ. ಇನ್ನು ನೋಡ್ರಿ ಇವ್ನ ಮೈಯಾಗ ದೇವ್ರು ಬಂದೈತೆ ನೋಡ್ರಿ. ಪೂಜಾರಿ ಮೈಯಲ್ಲಿ ದೇವ್ರು ಏನೋ ಕೇಳ್ತಾರೆ, ಏನು ಅಂತ ಹೇಳಿ ಕೇಳ್ತಾರೆ. ಅವ್ನು ಹೇಳತ್ತಾನೆ ಹಿಂಗೆ ಹಿಂಗೆ ಮಾಡ್ರಿ, ಹಿಂಗೆ ಹಿಂಗೆ ಮಾಡ್ರಿ, ಎಲ್ಲ ಥರ ಇರ್ತೈತೆ ಒಟ್ಟು ಹಳ್ಯಾಗ. ಪೂಜಾರಿಗೆ ಇದು ಅದು ಮಾಡ್ತಾರೆ. ಪ್ರತಿಯೊಬ್ಬರು ಪ್ರತಿಯೊಂದು ತಮ್ಮ ಕೆಲಸಕ್ಕೆ ತೊಡಗಿರ್ತಾರೆ ನೋಡ್ರಿ. ಕಾಲು ಬಿದ್ದೆಲ್ಲ ಆಯ್ತವ ನಾನು ನಡಿಸ್ಕೊಡ್ತಂತ ಕೇಳ್ತಾರೆ. ಹಿಂಗೆಲ್ಲ ನಿಜಾನ ಕೇಳಬೇಡ್ರಿ ನಾವು. ಆಚರಣೆ ವಿಚಾರಣೆ ಅವ್ರಿಗೆ ಬಿಟ್ಟಿದ್ದು, ದೇವ್ರ ಭಕ್ತಿ ಭಕ್ತಿ ಅವ್ರಿಗೆ ಬಿಟ್ಟಿದ್ದು, ನಮಗೆ ಗೊತ್ತಾಗಲ್ಲ ರೀ. ನೋಡ್ರಿ ಇವರೆಲ್ಲರೂ ದೇವಸ್ಥಾನಕ್ಕೆ ಈಗ ನೋಡ್ರಿ ಸ್ನಾನ ಮಾಡಿ ಬಂದು ಮಂಗಳಾರತಿ ಮಾಡತ್ತಾರೆ. ದೇವ್ರ ಪೂಜಾರಿ ಇದನ್ನ ದೇವರ ಪೂಜೆ ಮಾಡಿ ಎಲ್ಲರೂ ನಿಂತೆಲ್ಲ ಬೆಳಿಗ್ಗೆ ಎಲ್ಲ ಮಾಡಿ ಕರ್ಪೂರ ಹೊಡೆದೆಲ್ಲ ಮಾಡಿ ಆರತಿ ಪಾರ್ತಿ ಎಲ್ಲ ಮಾಡಿರಿ. ಆಮೇಲೆ ಜನ ಎಲ್ಲರಿಗೂ ಫಳಾರದು ಇರ್ತಾರೆ, ಫಳಾರ ಕೊಟ್ಟು ಎಲ್ಲ ಮಾಡಿ ತದನಂತರ ಪ್ರತಿಯೊಂದು ಕಾರ್ಯಕ್ರಮ ಇರ್ತಾವೆ ನೋಡ್ರಿ. ಮಂಗಳಾರತಿ ಮಾಡತ್ತಾರೆ ದೇವ್ರು. ಪ್ರತಿಯೊಂದು ನಿಂತು ಎಲ್ಲರೂ ಚೆನ್ನಾಗಿ ಮಂಗಳಾರತಿ ಮಾಡ್ತಾರೆ ಕೇಳ್ರಿ.